ದೇವ ನಿಗಮ ಗೋಚರ ನಿತ್ಯಾನಂದ ಪೂಜಿತ ಸಚ್ಚಿದಾನಂದ ಮೂರ್ತಿ ಶ್ರೀ ವೀರಭದ್ರೇಶ್ವರನೇ, ನಿನ್ನ ಪಾದಪದ್ಮಗಳಿಗೆ ವಂದಿಸುತ್ತಾ ಇಂದು ಶ್ರೀ ನಮ್ಮ ವೀರಭದ್ರ ದೇವರು ಹೇಗೆ ಹುಟ್ಟಿದನೆಂದರೆ, ಆರ್ದ್ರ ಬ್ರಹ್ಮದೇವನ ಎಡಗೈ ಹೆಬ್ಬೆಟ್ಟಿನಲ್ಲಿ ಉದ್ಭವಿಸಿದಂಥ ದಕ್ಷ ಬ್ರಹ್ಮನು ಆತನಿಗೆ ಸಂತಾನವಿಲ್ಲದೆ ಪರಮೇಶ್ವರನ್ ಕುರಿತು ತಪಸ್ಸನ್ನು ಮಾಡಿ, ಆಗ ಪರಮೇಶ್ವರನು ಆ ದಕ್ಷ ಬ್ರಹ್ಮನ ತಪಸ್ಸಿಗೆ ಮೆಚ್ಚಿ, ಎಲೇ ದಕ್ಷ ಬ್ರಹ್ಮ, ನೀನು ವರವನ್ನು ಕೇಳಲು ಬಂದಿರುವೆಯಲ್ಲ, ನಿನಗೆ ಯಾವ ವರವು ಬೇಕು ಕೇಳು ಎಂಬುದಾಗಿ ಎರಡು ವರಗಳನ್ನು ನಿನಗೆ ಕೊಡುವೆ, ಅದರಲ್ಲಿ ಒಂದು ವರವನ್ನು ಕೇಳು ಎಂಬುದಾಗಿ ನುಡಿದು ಬಿಟ್ಟಿದ್ದಾನೆ. ಆಗ ದಕ್ಷ ಬ್ರಹ್ಮನು, ಹಾಗಾದರೆ ಪರಮೇಶ್ವರ, ನನಗೆ ಯಾವ ವರವನ್ನು ಕೊಡುವೆ ಅಂದರೆ, ಗಂಡು ಸಂತಾನವಾದರೆ ರಾಕ್ಷಸರಾಗಿ ಜನಿಸುವರು, ಹೆಣ್ಣು ಸಂತಾನವಾದರೆ ಲೋಕ ಕಲ್ಯಾಣವಾಗುವುದು, ಇದರಲ್ಲಿ ಯಾವುದಾದರೂ ಒಂದು ವರವನ್ನು ಕೇಳು ಎಂಬುದಾಗಿ ನುಡಿದು ಬಿಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ದಕ್ಷ ಬ್ರಹ್ಮನು, ಪರಮೇಶ್ವರ, ಲೋಕ ಕಲ್ಯಾಣವಾಗುವುದಾದರೆ ನನಗೆ ಹೆಣ್ಣು ಸಂತಾನವನ್ನೇ ಕೊಡು ಕೊಡು ಎಂದು ಕೇಳಿಬಿಟ್ಟದ್ದ. ಆಗ ನಮ್ಮ ಪರಮೇಶ್ವರನು, ಹಾಗಾದರೆ ಎಲ್ಲವೋ ದಕ್ಷ ಬ್ರಹ್ಮ, ಇಗೋ ಕೊಡುವನು ನಿನಗೆ ವರವ, ತೆಗೆದುಕೋ, ಈ ಫಲವನ್ನು ಕೊಡುತ್ತೇನೆ, ಈ ಫಲವನ್ನು ತೆಗೆದುಕೊಂಡು ಹೋಗಿ ನಿನ್ನ ಸತಿಯಾದ ಪ್ರಸೂತಾದೇವಿಗೆ ಕೊಡು, ಆಕೆಗೆ ಅರವತ್ತೊಂದು ಜನ ಹೆಣ್ಣು ಮಕ್ಕಳಾಗುವವು. ಕೆಲವು ವಂಶದ ಅರ್ಧ ಅರವತ್ತೊಂದು ಜನ ಹೆಣ್ಣು ಮಕ್ಕಳಾಗುವವು. ಅದರಲ್ಲಿ ನನದೊಂದು ವಚನವಿರುವುದು, ನನಗೆ ಮೊದಲು ವಚನವ ಕೊಡು ಎಂಬುದಾಗಿ ನುಡಿದು ಬಿಟ್ಟ. ಏನೆಂಬುದಾಗಿ, ಮೊದಲು ಹುಟ್ಟಿದ ಮಗಳನ್ನು ಕೊಟ್ಟು ನನಗೆ ಲಗ್ನ ಮಾಡಬೇಕು, ಆ ಪ್ರಕಾರ ವಚನವನ್ನು ಕೊಟ್ಟರೆ ನಾನು ನಿನಗೆ ಸಂತಾನವೃದ್ಧಿ ಮಾಡುವೆ ಎಂಬುದಾಗಿ ನುಡಿದು ಬಿಟ್ಟ. ಅದೇ ಪ್ರಕಾರವಾಗಿ ದಕ್ಷ ಬ್ರಹ್ಮನೇನು ಮಾಡಿಬಿಟ್ಟ, ಪರಮೇಶ್ವರ, ನಿನ್ನ ಇಷ್ಟದಂತೆ ನಿನಗೆ ವಚನವನ್ನು ಕೊಡುವೆ ಎಂಬುದು ವಚನವನ್ನು ಕೊಟ್ಟಿದ್ದಾನೆ. ಆಗ ದಕ್ಷ ಬ್ರಹ್ಮನು ವಚನವನ್ನು ನೀಡಿಕೊ ಕೊಟ್ಟು ಪರಮಾತ್ಮನಿಂದ ಮತ್ತೆ ಕೈಲಾಸ ದಕ್ಷ ದ್ವಾರಕ್ಕೆ ಹೋಗಿದ್ದಾನೆ. ಆ ದಕ್ಷ ದ್ವಾರದಲ್ಲಿ ಎನ್ನ ಹೆಂಡತಿಯ ಪ್ರಸೂತಾದೇವಿಗೆ ಕರೆದು, ಎಲೇ ಪ್ರಸೂತ, ಪರಮೇಶ್ವರನ ಆಶೀರ್ವಾದವನ್ನು ಪಡೆದು ಬಂದಿರ್ತೇನೆ, ತೆಗೆದುಕೋ ಈ ಫಲವನ್ನು ಎಂಬುದಾಗಿ ಕೊಡಲು, ಆಗ ಪರಮಾತ್ಮನು ಕೊಟ್ಟಂಥ ಫಲದಿಂದ ನವಮಾಸಗಳು ತುಂಬಿದಂತೆ ಅರವತ್ತೊಂದು ಜನ ಹೆಣ್ಣು ಮಕ್ಕಳಾಗುವು. ಆದರೆ ಆ ಹೆಣ್ಣು ಮಕ್ಕಳ ಆದ ನಂತರ ದಿನ ಕಳೆದಂತೆ ತಿಪ್ಪೆಯಂತೆ ಬೆಳೆದು ನಿಂತಿದ್ದಾರೆ. ಆಗ ದಕ್ಷ ಬ್ರಹ್ಮನ ಸತಿಯಾದ ಪ್ರಸೂತಾದೇವಿಯು, ಎಲ್ಲೋ ದಕ್ಷ ಬ್ರಹ್ಮ, ನೀನು ರಾಜ್ಯಕೋಶಾದಿಗಳನ್ನು ಕಟ್ಟಿಕೊಂಡು ಬರೀ ರಾಜ್ಯವನ್ನು ಆಳ್ತಾ ಬಂದರೆ ಈ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ಮಕ್ಕಳನ್ನು ಯಾರಿಗೆ ಕೊಡಬೇಕು ಎಂದು ಕೇಳಿದಾಗ ಆಗ ಪರಮಾತ್ಮನನ್ನು ನೆನೆದಿದ್ದಾನೆ. ಆಗ ಪರಮೇಶ್ವರನು, ಎಲ್ಲವೋ ದಕ್ಷ ಬ್ರಹ್ಮ, ಮೊದಲುಟ್ಟಿದ್ದ ಮಗಳನ್ನು ನಿನಗೆ ಕೊಟ್ಟು ಲಗ್ನ ಮಾಡು, ಮಿಕ್ಕ ಹೆಣ್ಣು ಮಕ್ಕಳನ್ನು ದೇವ ದೇವತೆಗಳಿಗೆ ಕೊಡು ಎಂಬುದಾಗಿ ನುಡಿದು ಬಿಟ್ಟ. ಅದೇ ಪ್ರಕಾರವಾಗಿ ಆರ್ದ್ರ ಮೊದಲುಟ್ಟಿದ ಮಗಳನ್ನು ನಮ್ಮ ಪರಮೇಶ್ವರನಿಗೆ ಕೊಟ್ಟು ಲಗ್ನ ಮಾಡಿ ಮಿಕ್ಕ ಹೆಣ್ಣು ಮಕ್ಕಳನ್ನು ದೇವ ದೇವತೆಗಳಿಗೆಲ್ಲ ಕೊಟ್ಟಿದ್ದಾನೆ. ಆದರೆ ದಕ್ಷ ಬ್ರಹ್ಮನು ಚಂದ್ರ ಸೂರ್ಯಾದಿಗಳಿಗೂ ಕೊಟ್ಟಿದ್ದಾನೆ. ಒಂದಾನೊಂದು ದಿನ ದಕ್ಷ ಬ್ರಹ್ಮನು ಒಂದು ಯಾಗವನ್ನು ಆರಂಭಿಸಿಬಿಟ್ಟಿದ್ದಾನೆ. ಆ ಯಾಗಕ್ಕೆ ಹರಿ, ಸುರ, ಕಿನ್ನರ, ಕಿಂಪುರುಷ ಎಲ್ಲರನ್ನು ಕರೆಸಿದ್ದಾನೆ. ಏಕೆಂದರೆ ಆ ದಕ್ಷ ಬ್ರಹ್ಮನು ಮಾಡುವ ಸಮಯದಲ್ಲಿ ನನ್ನ ಮಗಳಾದ ಗೌರಿದೇವಿನ ಮುಂಚೆಯೇ, ಯಾಗವನ್ನು ಮಾಡುವ ಮುಂಚೆಯೇ ನನ್ನ ಮಗಳಾದ ಗೌರಿದೇವಿಯನ್ನು ಕರೆಯಬೇಕು ಎಂಬುದಾಗಿ ನುಡಿಯಲು ಆ ದಕ್ಷ ಬ್ರಹ್ಮ ಕೈಲಾಸಕ್ಕೆ ಹೋಗಿದ್ದಾನೆ. ಆ ಕೈಲಾಸದಲ್ಲಿ ಪರಮೇಶ್ವರನು ಮಾತನಾಡಿಸಲಿಲ್ಲ, ಮನ್ನಣೆ ಕೊಡಲಿಲ್ಲ. ಆಗ ದಕ್ಷ ಬ್ರಹ್ಮನು, ಈ ತಿರುದುಂಬ ಜಂಗಮನಿಗೆ ಕರೆದು ಏನನ್ನು ಕೊಟ್ಟರೆ ಅವನಿಗೆ ಎಷ್ಟು ಗರ್ವ, ಅವನಿಗೆ ಎಷ್ಟು ಅಹಂಕಾರ ನೋಡು. ನಾನು ರಾಜಾದಿ ರಾಜರಿಗೆಲ್ಲ ದೊರೆ ಎನಿಸಿಕೊಂಡು, ದೇವ ದೇವತೆಗಳೆಲ್ಲ ಮಾವನೆನಿಸಿಕೊಂಡು ಇರುವ ನನ್ನಂತಹ ರಾಜನಿಗೆ ಎಂಥ ಅವಮಾನವನ್ನು ಮಾಡಿಬಿಟ್ಟ ಎಂಬುದಾಗಿ ನುಡಿದು ಬಿಟ್ಟು ತಕ್ಷಣವೇ ದಕ್ಷ ಬ್ರಹ್ಮನು ಎಲ್ಲಿಗೆ ಬಂದಿದ್ದಾನೆ? ದಕ್ಷ ದ್ವಾರಕ್ಕೆ ಬಂದಿದ್ದಾನೆ. ದಕ್ಷ ದ್ವಾರಕ್ಕೆ ಬಂದು ಘೋರವಾದ ಯಾಗವನ್ನು ಆರಂಭಿಸಿಬಿಟ್ಟಿದ್ದಾನೆ. ಆ ಯಾಗಕ್ಕೆ ಹರಿ, ಸುರ, ಕಿನ್ನರ, ಕಿಂಪುರುಷ, ದೇವ ದೇವತೆಗಳನ್ನು ಕರೆಸಿದ್ದಾನೆ. ಆದರೆ ಎನ್ನ ಮಗಳಾದ ಗೌರಿದೇವಿಯನ್ನು ಕರೆಯಲಿಲ್ಲ. ಆಗ ಮೃಗ ಋಷಿಗಳು, ಎಲೇ ದಕ್ಷ ಬ್ರಹ್ಮ, ನೀನು ಮಾಡುವ ಯಾಗವು ಸರಿಯಷ್ಟೇ, ಆದರೆ ಮಕ್ಕಳಿಲ್ಲದ ಮನೆಯು, ಗುರುವಿಲ್ಲದ ಮಠವು, ಹೂ ಬಿಡದ ಗಿಡವು ಸ್ಮಶಾನವಿದ್ದಂತೆ. ನೀನು ಮೊದಲುಟ್ಟಿದ ಮಗಳಾದ ಗೌರಿದೇವಿಯನ್ನು ಕರೆಸಬೇಕು. ಆಕೆಗೆ ಆಹಾ ದೇವಾ, ಆಕೆಯನ್ನು ಕರೆಸಿ ನೀನು ಬಹಳ ಸಂತೋಷದಿಂದಿರಬೇಕು ಅಂದಾಗ, ಕೆಲವೊಬ್ಬರು ಋಷಿಗಳೇ ಆ ಕೈಲಾಸಕ್ಕೆ ಹೋದಾಗ ನನ್ನನ್ನು ಬಾಯೆಂದು ಕರೆಯಲಿಲ್ಲ, ಮನ್ನಣೆ ಮಾಡಲಿಲ್ಲ. ಇಂತಹ ಬೂದಿ ಬುಡುಕನ ಹೆಂಡತಿಯಾದ ಆ ಗೌರಿಯನ್ನು ನಾನು ಕರೆಯಲಿ, ನಾನು ಕರೆಯುವುದಿಲ್ಲ ಎಂದು ನುಡಿದು ಬಿಟ್ಟಿದ್ದಾನೆ. ಅಷ್ಟರಲ್ಲಿ ನಾರದ ಮಹಾಮುನಿಗಳು ಏನು ಮಾಡಿಬಿಟ್ಟಿದ್ದಾರೆ? ತಕ್ಷಣವೇ ಕೈಲಾಸಕ್ಕೆ ಹೋಗಿ ಗೌರಿ ದೇವಿಗೆ ದೀರ್ಘ ದಂಡ ನಮಸ್ಕಾರವನ್ನು ಮಾಡಿಬಿಟ್ಟಿದ್ದಾರೆ. ಆ ಗೌರಿದೇವಿಯು, ಏನು ಪೂಜ್ಯರೇ, ಏತಕ್ಕೋಸ್ಕರವಾಗಿ ನನಗೆ ನಮಸ್ಕಾರವನ್ನು ಮಾಡಿದೆ?
ತಾಯಿ ಗೌರಿದೇವಿ, ನಿನಗೆ ಗೋಚರವಾಗಲಿಲ್ಲವೇನಮ್ಮ? ನಿನಗೆ ತಿಳಿಯಲಿಲ್ಲವೇನಮ್ಮ? ನಿಮ್ಮ ತಂದೆಯ ಘೋರವಾದ ಯಾಗವನ್ನು ಮಾಡುತ್ತಿದ್ದಾರೆ. ಅದು ಎಂತಹ ಯಾಗವೆಂದರೆ ಆ ಪರಮೇಶ್ವರನ ಕೊಂದು ಈ ಕೈಲಾಸಕ್ಕೆ ಅಧಿಪತಿಯಾಗಬೇಕು ಎಂಬ ಘೋರವಾದ ಯಾಗವನ್ನು ಮಾಡುತ್ತಿದ್ದಾರೆ ತಾಯಿ ಎಂದು ನುಡಿದಾಗ ತಕ್ಷಣವೇ ಗೌರಿದೇವಿಯು ಶಿವ ಶಿವ, ನಿಜವೇ ಪರಮೇಶ್ವರ ಎಂದು, ಪೂಜ್ಯರೇ ಇದು ಸತ್ಯವೇ ಎಂದು ನುಡಿದು ಬಿಟ್ಟಿದ್ದಾರೆ. ಹೌದು ತಾಯಿ ಎಂದು ನಾರದ ಮಹಾಮುನಿಗಳು ತಕ್ಷಣವೇ ಹಿಂದಿರುಗಿದ್ದಾರೆ. ಆಗ ಗೌರಿದೇವಿಯು ತಕ್ಷಣವೇ ಕೈಲಾಸಕ್ಯದಲ್ಲಿದ್ದ ಪರಮೇಶ್ವರನ ಪಾದಕ್ಕೆರಗಿದ್ದಾರೆ. ಹೇ ಗೌರಿ, ಹೇಗೆ ನನ್ನ ಪಾದಕ್ಕೆರಗಿದೆ, ಏನು ನಿನ್ನ ಸಮಾಚಾರವು ಎಂದು ಕೇಳಲು, ಪರಮೇಶ್ವರ, ನಮ್ಮ ತಂದೆಯು ಯಾಗವನ್ನು ಮಾಡ್ತಿರುವರಂತೆ, ಅಲ್ಲಿಗೆ ನಾನು ಹೋಗಿ ಬರ್ತೇನೆ. ಹೇ ಗೌರಿ, ಕರೆಯದವರ ಮನೆಗೆ ಹೆರೆಯದವರು ಹೋದಂತೆ ಹೋಗಬೇಡವೇ ಗೌರಿ, ಹೋದರು ಸಹ ನೀನು ಮತ್ತೆ ಹಿಂದಿರುಗಲಾರೆ, ಎಚ್ಚರ ಎಚ್ಚರ ಎಂದು ನುಡಿದು ಬಿಟ್ಟಿದ್ದಾನೆ. ಆದರೆ ಗೌರಿದೇವಿಯು ಹೆಣ್ಣು ಮಕ್ಕಳಿಗೆ ತವರು ಮನೆ ಎಂಬ ಅಂತಃಕರಣದಿಂದ, ಪರಮೇಶ್ವರ, ನಮ್ಮ ತಂದೆಯು ತಪ್ಪು ಮಾಡಿರಬಹುದು, ಆತನಿಗೆ ಎರಡು ಹಿತವಚನಗಳನ್ನು ಹೇಳಿ ಆ ಯಾಗವನ್ನು ನಿಲ್ಲಿಸಿ ಬರುತ್ತೇನೆ ಎಂಬುದಾಗಿ ನುಡಿದು ಬಿಟ್ಟು ಪರಮಾತ್ಮನ ಅಪ್ಪಣೆ ಪಡೆದಿದ್ದಾಳೆ. ಆಗ ಪರಮೇಶ್ವರನು ಏನು ಮಾಡಿಬಿಟ್ಟ? ಏ ಗೌರಿ, ನೀನು ಒಬ್ಬಳೇ ಹೋಗಬೇಡ, ನಿನ್ನ ಜೊತೆಯಲ್ಲಿ ನಂದಿ ಭೃಂಗೀಶ್ವರನ್ನು ಕಳಿಸುತ್ತೇನೆ. ಎಲೇ ಭೃಂಗೀಶ್ವರ, ಎಲೇ ನಂದೀಶ್ವರ, ತಕ್ಷಣವೇ ಬಂದು ಪರಮೇಶ್ವರನ ಪಾದಕ್ಕೆರಗಿದ್ದಾರೆ. ಪರಮಾತ್ಮ, ನಮ್ಮನ್ನು ಕರೆದ ವಿಚಾರವೇನು ಎಂಬುದಾಗಿ ಕೇಳಲು, ಎಲೇ ನಂದಿ ಭೃಂಗೀಶ್ವರರೇ, ಇಗೋ ನಿಮ್ಮ ತಾಯಿ ದಕ್ಷ ಬ್ರಹ್ಮನ ಯಾಗಶಾಲೆಗೆ ಹೋಗುತ್ತಿದ್ದಾಳೆ, ಅವಳನ್ನು ಹಿಂಬಾಲಿಸು ಎಂದು ನುಡಿದು ಬಿಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ದಕ್ಷ ಬ್ರಹ್ಮನ ಯಾಗಕ್ಕೆ ಗೌರಿ ದೇವಿ ಹೋಗಿದ್ದಾಳೆ. ಆದರೆ ದಕ್ಷ ಬ್ರಹ್ಮನು ಮಾತನಾಡಿಸಲಿಲ್ಲ, ಮನ್ನಣೆ ಕೊಡಲಿಲ್ಲ. ಆಗ ನಮ್ಮ ಗೌರಿದೇವಿ, ಎಲ್ಲವೋ ದಕ್ಷ, ನಿನ್ನ ಯಾಗವು ಹಾಳಾಗಲಿ, ನಿನ್ನ ವಂಶವು ನಿರ್ವಂಶವಾಗಲಿ, ಬೇಳೆ ಕಾಳಿನಷ್ಟು ಬಂಗಾರವನ್ನಿಲ್ಲದೆ ಅವರೇ ಕಾಳಿನಷ್ಟು ಬೆಳ್ಳಿ ಬೆಳ್ಳಿಯನ್ನಿಲ್ಲದೆ ಬಾಳಲಿಂದ ಶಾಪವನ್ನು ಕೊಟ್ಟು ಧಗ ಧಗನೆ ಉರಿವ ಯಜ್ಞದೋ ಬಿದ್ದು ಅತಳಾದಳಯ್ಯ. ಹಿಂತಗಳ ವಾರ್ತೆಯು ನಮ್ಮ ಪರಮೇಶ್ವರನಿಗೆ ಮುಟ್ಟಿದೊಡನೆ ಪರಮೇಶ್ವರನು ದೇವ ನಂದೀಶ್ವರನು ಬಂದು, ತಂದೆ ತಾಯಿ ಅತಳಾದಳು ಎಂದು ನುಡಿದಾಗ ಧಗಧಗನೇ ನಾಟ್ಯವನ್ನಾಡುತ್ತಾ ನಮ್ಮ ಪರಮೇಶ್ವರನು ತನ್ನ ಭವನಂ ತೆಗೆದು ನೆಲಕ್ಕಪ್ಪಳಿಸಲು ಆಗ ವೀರಭದ್ರ ಉದ್ಭವಿಸಿದ. ಎಡಭವನಂ ತೆಗೆದು ನೆಲಕ್ಕಪ್ಪಳಿಸಲು ಆಗ ಚೌಡೇಶ್ವರಿ ಉದ್ಭವಿಸಿದರು. ಇವರೀರ್ವರನ್ನು ಕೂಡಿಕೊಂಡು, ಎಲೆ ವೀರಭದ್ರ, ಎಲೆ ಚೌಡೇಶ್ವರಿ, ದಕ್ಷಿಣಾವತಿಯಲ್ಲಿ ದಕ್ಷ ಬ್ರಹ್ಮನೆಂಬ ಶಿವದ್ರೋಹಿರುವನು, ಆತನು ನಿನಗೆ ತಾತ, ನನಗೆ ಮಾವ, ಆತನು ಕೊಡಬೇಕಾದ ಆವಿರ್ಭಾಗವನ್ನು ತೆಗೆದುಕೊಂಡು ಬಾ, ಇಲ್ಲವಾದರೆ ಆತನ ಶಿರಸ ಛೇದಿಸಿ ಬಾ ಎಂಬುದಾಗಿ ನಡೆದು ಬಿಟ್ಟಿದ್ದಾನೆ. ಅದೇ ಪ್ರಕಾರವಾಗಿ ವೀರಭದ್ರನು ದಕ್ಷ ಬ್ರಹ್ಮನ ಯಾಗಶಾಲೆಗೆ ಹೇಗೆ ಬರುತ್ತಾನೆಂದರೆ, ಲಲಾಟದಲ್ಲಿ ತ್ರಿಪುಂಡ ಭಸ್ಮ, ಹಸ್ತದಲ್ಲಿ ಹಲಗೆ, ಕರದಲ್ಲಿ ಖಡ್ಗ, ಶಿಖರದಲ್ಲಿ ಶಿವಲಿಂಗ, ಮುಖದಲ್ಲಿ ವೇದಾಕೃತಿ, ಘಂಟೆ ಸರಪಣಿಗಳನ್ನೇ ಧರಿಸಿಕೊಂಡು ಬಂದಂತಹ ಮಹಾಶೂರ ವೀರಭದ್ರನು ದಕ್ಷ ಬ್ರಹ್ಮನ ಆಸ್ಥಾನಕ್ಕೆ ಹೋಗಿ, ಯಾಗಶಾಲೆಯಲ್ಲಿ ಹೋಗಿ ಆತನು ಕೊಡಬೇಕಾದ ಆವಿರ್ಭಾಗವನ್ನು ಕೇಳಲು ಕೊಡುವುದಿಲ್ಲ ಎಂದಾಗ ಆತನ ಶಿರಸ್ಸನ್ನು ಛೇದಿಸಿದ್ದಾನೆ. ಅಷ್ಟರಲ್ಲಿ ಪ್ರಸೂತಾದೇವಿ ಎದುರು ಬಂದು, ಎನ್ನಯ್ಯ ಶಿವನ ಪುತ್ರನಯ್ಯ, ಎನ್ನ ಕುಮಾರನಯ್ಯ, ಎನ್ನ ಮೊಮ್ಮಗನೇ, ನನಗೆ ಮಾಂಗಲ್ಯ ಭಾಗ್ಯವನ್ನು ಕೊಡು ಕೊಡು ಎಂದು ಕೇಳಿಬಿಟ್ಟಿದ್ದಾರೆ. ಆಗ ನಮ್ಮ ವೀರಭದ್ರನು ಪರಮಾತ್ಮನನ್ನು ನೋಡಿ ತಕ್ಷಣ ಈ ಪರಮಾತ್ಮನು ತತಸ್ಸು ಎಂಬುದಾಗಿ ಅರ್ಥವನ್ನು ನೀಡಿದ್ದಾನೆ. ಆಗ ಹರಿದ ತಲೆಗೆ ಕುರಿ ತಲೆಯನ್ನಿಟ್ಟು ಪ್ರಾಣದಾನ ಮಾಡಿದಂಥ ವೀರಭದ್ರನೇ, ನಿನ್ನ ಅದ್ಭುತವಾದ ಪವಾಡವು ಅಂದಿಗುಂಟು ಇಂದಿಗಿಲ್ಲ ಎಂಬ ಶತದ್ರೋಹಿಗಳಿಗೆ ನೀನೇ ಗಂಡ. ಭಕ್ತಿಯಿಂದ ನಡೆದವರಲ್ಲಿ ಕಣ್ಣಲ್ಲಿ ಇಟ್ಟುಕೊಂಡು ಕಾಪಾಡಿಕೊಂಡು ಬಂದ ಭಕ್ತಿ ಮೀರಿದವರ ಗಂಡ ಚಂಡಿ ಚಾಮುಂಡಿಯರ ಮುಂಡ ನೆಟ್ಟ ಹಿರಣ್ಯ ಕಶ್ಯಪನ ಗಲ್ಲವನ್ನು ಒಡೆದು ಬಂದ ದೊರೆಯೇ, ನಿನ್ನ ಗಾರು ಸರಿಯೇ ಬಹುಪರ.